ರಾಜ್ಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಖುರಾನ್ ಪಠಣ, ಆಜಾದ್ ಸೌಂಡ್ ಕೇಳಿ ಭಾಷಣ ನಿಲ್ಲಿಸಿದಂತಹ ಸಂತೋಷ್ ಲಾಡ್, ಕೆಲ ಹೊತ್ತಿನ ಬಳಿಕ ಭಾಷಣ ಆರಂಭಿಸಿದಂತಹ ಲಾಡ್. ರಾಜ್ಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಖುರಾನ್ ಪಠಣ, ಆಜಾದ್ ಸೌಂಡ್ ಕೇಳಿ ಭಾಷಣ ನಿಲ್ಲಿಸಿದಂತಹ ಸಂತೋಷ್ ಲಾಡ್, ಕೆಲ ಹೊತ್ತಿನ ಬಳಿಕ ಭಾಷಣ ಆರಂಭಿಸಿದಂತಹ ಲಾಡ್. ಹುಬ್ಬಳ್ಳಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ. ಸಂತೋಷ್ ಲಾಡ್ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಉದ್ಘಾಟನೆಗೂ ಮುನ್ನ ಮತವಲ್ಲಿಂದ ಖುರಾನ್ ಪಠಣೆ. ನಾವೇನ್ ಹೇಳಕ್ ಬರುತ್ತೆ, ಸಂತೋಷ್ ಲಾಡ್ ಅವರು ಮಾಡಿರುವಂತಹ ಕೆಲಸ ಇದು. ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಷೆ ಹಾಗೂ ಧರ್ಮ ಯಾಕೆ ಬರಬೇಕು ಅಂತ ನಾನು ಕೇಳ್ತಾ ಇರೋದು. ಅಗತ್ಯ ಇಲ್ಲ ಅದು. ಇಸ್ಲಾಂ ಧರ್ಮದ ಖುರಾನ್ ಪಠಣೆ ಮಾಡೋ ಅವಶ್ಯಕತೆ ಇಲ್ಲ, ನಾನು ಹೇಳೋದಿಲ್ಲ. ಹಾಗಾದ್ರೆ ಭಗವದ್ಗೀತೆಯ ಶ್ಲೋಕವನ್ನ ಹೇಳಿ ಯಥಾ ಯಥಾ ಈ ಧರ್ಮಸ್ಯ ಏಳಿಸಿ ಅಂತ ನಾ ಹೇಳೋದಿಲ್ಲ. ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅವಶ್ಯಕತೆ ಇಲ್ಲ ಧರ್ಮದ ಒಂದು ವಿಚಾರವನ್ನ ತೆಗೆದುಕೊಂಡು ಬರೋದು ಅಥವಾ ಆಜಾದ್ ಕೂಗ್ಬೇಕಾದ್ರೆ ನಿಲ್ಲಿಸುವಂಥದ್ದು ಬೇಡ, ಅಗತ್ಯ ಏನಿದೆ ಇಲ್ಲ ಅಲ್ವಾ? ಸರ್ಕಾರ ಅಂತಂದ್ರೆ ಏನು? ಜಾತಿ ಧರ್ಮವಿಲ್ಲದೆ ನಡೆಸುವಂತಹ ಒಂದು ಆಡಳಿತ. ಇದಕ್ಕೆ ಸ್ವಲ್ಪ ಅರ್ಥಪೂರ್ಣವಾಗಿ ನೀವು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಏನು ಹೇಳಬಾರ್ದು, ಅವಶ್ಯಕತೆ ಇಲ್ಲ ಅದು ಹೇಳೋದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.